ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಾಲ್ನಟ್ ಮಹೇಶ್ ಮಾತಾಡ್ತಾ ಇದ್ದೀನಿ. ನಿಜಕ್ಕೂ ಭಾಳ ಖುಷಿ ಆಗ್ತಾಯಿದೆ. ಇದೇ 26ನೇ ತಾರೀಕು, ಅಂದರೆ ಇನ್ನೊಂದು 3 ದಿವಸಕ್ಕೆ ಗುರುವಾರ ನಮ್ಮ ಹೊಸ cinema X and Y cinema ಥಿಯೇಟ್ರಿಗೆ ಬರ್ತಾ ಇದೆ ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ. ಸೊ ನೀವೆಲ್ಲರೂ ಕೂಡ ಮನೆ ಮಂದಿಯೆಲ್ಲ ಕೂತು ನೋಡುವಂಥ ಸಿನಿಮಾ. ಡಿ ಸತ್ಯಪ್ರಕಾಶ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಡಿ ಸತ್ಯಪ್ರಕಾಶ್ ಅವರು ಬಗ್ಗೆ ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಕೊತೀನಿ. ಆ್ಯಕ್ಚುಲಿ ಇವರು ರಾಮ ರಾಮರೇ ಅಂತ ಒಂದು ಸಿನಿಮಾ ಮಾಡಿದಂಥವ್ರು, ಮೊದಲನೇ ಸಿನಿಮಾ. ಅಲ್ಲಿಂದ 3 ಸಿನಿಮಾ ಮಾಡಿ ಇದು 4ನೇ ಸಿನಿಮಾಗೆ ಬಂದಿದ್ದಾರೆ. ಮೊದಲನೇ ಸಿನಿಮಾ ರಾಮ ರಾಮರೇನಲ್ಲೇ ಸ್ಟೇಟ್ ಅವಾರ್ಡ್ನ ಪಡ್ಕೊಂಡಂಥ ಒಬ್ಬ ದೊಡ್ಡ ನಿರ್ದೇಶಕರು ಇವರು. ತುಂಬ ಬ್ರಿಲಿಯಂಟು, ತುಂಬ ಅಚ್ಚುಕಟ್ಟಾದಂಥ ಒಂದು ಅದ್ಭುತವಾದಂಥ ಒಂದು ಕತೆಗಳನ್ನ ಎಣ್ಕೊಂಡು ಸಿನಿಮಾಗಳನ್ನ ಮಾಡುವಂಥವ್ರು. ಇದು 4ನೇ ಸಿನಿಮಾ X and Y. ನಿಮಗೆಲ್ಲ X and Y ಅಂದ್ರೆ ಏನಪ್ಪ ಅಂತ ಅನ್ನಿಸ್ಬೋದು. ಪೋಸ್ಟರ್ಗಳನ್ನ ನೋಡಿದ್ರೆ ಒಂಥರ ಕುತೂಹಲ ಹುಟ್ಟಬಹುದು, ಏನಪ್ಪ ಇದು ಹಿಂಗಿದೆ ಅಂತೇಳಿ. ಆ ಟೈಟಲ್ ಬೇರೆ ಹೀಗಿದೆ, X and Y ಏನಿರ್ಬೋದು ಅಂತ. ನೀವು ಸೂಕ್ಷ್ಮವಾಗಿ ಆ ಪೋಸ್ಟರ್ನ ಗಮನಿಸಿದ್ರೆ ಗೊತ್ತಾಗ್ಬಿಡುತ್ತೆ ಸಿನಿಮಾ ಏನು ಅಂತ. ಒಂದು ಅಪರೂಪದ ಒಂದು ವಿಶೇಷವಾದ ಚಿತ್ರ ಅಂತ ಹೇಳ್ಬೋದು. 26ನೇ ತಾರೀಕು ಗುರುವಾರ ರಾಜ್ಯದ ಎಲ್ಲ ಥಿಯೇಟ್ರ್ಗಳಲ್ಲೂ ಎಲ್ಲ ರಾಜ್ಯಗಳಲ್ಲೂ ರಿಲೀಸ್ ಆಗ್ತಾ ಇದೆ. ಅದರಲ್ಲೂ ಮಲ್ಟಿಪ್ಲೆಕ್ಸ್ಗಳಲ್ಲಂತೂ ನಿಮಗೆ ಖಂಡಿತ ಇದ್ದೇ ಇರುತ್ತೆ. ಅದ್ರ ಜೊತೆಯಲ್ಲಿ ನನ್ನ ತಾಲೂಕಾದಂಥ ಕೊಳ್ಳೇಗಾಲದಲ್ಲೂ ಕೂಡ ಕೃಷ್ಣ ಥಿಯೇಟ್ರಲ್ಲಿ ಇದನ್ನು ಹಾಕ್ತಾ ಇದ್ದೀವಿ. ಎಲ್ಲರೂ ಕೂಡ ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮಗೆಲ್ಲ ಬೆನ್ತಟ್ಟಿ ಆಶೀರ್ವದಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಈ ಸತ್ಯ ಪಿಕ್ಚರ್ಸ್ಗೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ದೆ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು. ಅವರು ಕೂಡ ಬೇರೆ ಯಾರೂ ಅಲ್ಲ, ನಮ್ಮ ತಾಲೂಕಿನ ಕೊಳ್ಳೇಗಾಲ ತಾಲೂಕಿನ ಮಧುನಹಳ್ಳಿ ಗ್ರಾಮದ ಒಬ್ಬ ಉದಯೋನ್ಮುಖ ನಿರ್ದೇಶಕರು ಅಂತ ಹೇಳ್ಬೋದು, ದೀಪಕ್ ಮಧುವನಹಳ್ಳಿ ಅಂತ ಹೇಳಿ. ಅವರ ಮುಖಾಂತರ ನಾನು ಈ ಸತ್ಯ ಪಿಕ್ಚರ್ಸ್ಗೆ ನಾನು ಎಂಟ್ರಿ ಕೊಟ್ಟೆ. Thank you Deepak sir. ಇದು ನನಗೆ 5-6ನೇ ಸಿನಿಮಾ ಆಗಿರುತ್ತೆ. ಸುಮಾರು ಒಂದಷ್ಟು ಜನ ನಿರ್ದೇಶಕರುಗಳ ಜೊತೆ ಒಂದಷ್ಟು ಬೇರೆ ಬ್ಯಾನರ್ಗಳ ಹತ್ರ ಕೆಲಸ ಮಾಡಿದ್ದೀನಿ, ಸಿನಿಮಾಗಳನ್ನ ಮಾಡಿದ್ದೀನಿ. ಆದರೆ ಈ ಸಿನಿಮಾದಲ್ಲಿ ನಾನು ಕೆಲಸ ಮಾಡಿರುವಂಥ ಒಂದು ಖುಷಿ ಇದೆಯಲ್ಲ, ಅದು ನನಗೆ ಭಾಳ ವಿಭಿನ್ನ ಆದದ್ದು ಮತ್ತು ಭಾಳ ತೃಪ್ತಿ ತಂದು ಕೊಟ್ಟಿರೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆ ನಮ್ಮ ಸತ್ಯಪ್ರಕಾಶ್ ಅವರು ನಿರ್ದೇಶನದಲ್ಲಿ ಕೆಲಸ ಮಾಡೋದಕ್ಕೆ ಭಾಳ ಖುಷಿ ಆಗುತ್ತೆ. Thank you Satya sir. ಈ ಒಂದು X and Y ಪ್ರಾಜೆಕ್ಟ್ಗೆ ನನ್ನನ್ನು ಸೇರಿಸ್ಕೊಂಡು ನನಗೊಂದು ಒಳ್ಳೆ ಕ್ಯಾರೆಕ್ಟರ್ನ ಕೊಟ್ಟಿದ್ದೀರಾ. ಈ ಕ್ಯಾರೆಕ್ಟರ್ನ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಆಮೇಲೆ ನಾನು ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ನನ್ನನ್ನು ತೋರಿಸಿದ್ದೀರಾ. Thank you so much. ಹಾಗೆ ನಿಮ್ಮ ಸಂಸ್ಥೆಯಲ್ಲಿ ಇನ್ನೂ ನಾನು ಮುಂದಿನ ದಿನಗಳಲ್ಲಿ ಹೆಚ್ಚು ಸಿನಿಮಾಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ಮುಂದೆನೂ ಕೂಡ ಹೀಗೆ ಅವಕಾಶಗಳನ್ನ ಕೊಡ್ತಾಯಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎನಿವೇ ಸ್ನೇಹಿತರೆ, ಇದೇ 26ನೇ ತಾರೀಕು ಗುರುವಾರ ಎಲ್ಲ ನಿಮ್ಮ ಹತ್ತಿರದ ಹತ್ತಿರದ ಚಿತ್ರಮಂದಿರಗಳಲ್ಲಿ ನಮ್ಮ ಸಿನಿಮಾ X and Y release ಆಗ್ತಾ ಇದೆ. ಎಲ್ಲ ಮನಮಂದಿಯೆಲ್ಲ ಬಂದು ಕೂತು ನೋಡುವಂಥ ಸಿನಿಮಾ. ಎಲ್ಲರೂ ನಿಮ್ಮ ಸ್ನೇಹಿತರು, ನಿಮ್ಮ ಅಕ್ಕಪಕ್ಕದ ಎಲ್ಲರೂ ಕರ್ಕೊಂಡ್ಬಂದು ಸಿನಿಮಾ ನೋಡಿ, ನಮ್ಮಂಥ ಹೊಸ ಕಲಾವಿದರನ್ನ ಪ್ರೋತ್ಸಾಹಿಸಿ. ನಮ್ಮ ಇಡೀ ಚಿತ್ರತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದವಿರಲಿ, ಪ್ರೀತಿ ಇರಲಿ, ಪ್ರೋತ್ಸಾಹ ಇರಲಿ. ಸದಾ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದವೇ ನಮಗೆ ಬಲ ಬೆಂಬಲವಾಗಿರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ thank you so much.